ಅವರು ಸ್ಕ್ಯಾಮ್ ಲೀಡರ್ಸು ಬಿ ಜೆ ಪಿಯವರು. ಅದರಿಂದ ಅವ್ರ ಬಾಯಲ್ಲಿ ಸ್ಕ್ಯಾಮ್ ಅನ್ನೋದು ಬಿಟ್ಟರೆ ಬೇರೆ ಏನೂ ಬರೋಲ್ಲ. ಅವರೇ ಸ್ಕ್ಯಾಮ್ ಲೀಡರ್ಸು. ಆದರೆ ಅಶೋಕ್ ಅವರೊಬ್ಬರೇ ಅಲ್ಲ, ಬಿಡೀ ಬಿ ಜೆ ಪಿಯವರೇ ಸ್ಕ್ಯಾಮ್ ಲೀಡರ್ಸು
ಟೋಟಲಾಗಿ.
ಟೋಟಲ್ ಆಗಿ. ಜಾತಿ ಗಣತಿ ನಮ್ಮ ದೇಶದಲ್ಲಾಗಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಆಗಿದ್ದು. ಎಷ್ಟು? ತೊಂಬತ್ನಾಲ್ಕು ವರ್ಷದ ಮುಂಚೆ ನಮ್ಮ ದೇಶದಲ್ಲಿ ಜಾತಿ ಗಣತಿ ಆಗಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ತೊಂಬತ್ತಾರು ವರ್ಷದಲ್ಲಿ ಜಾತಿ ಗಣತಿ ಆಗಿಲ್ಲ. ಕಾಂತರಾಜ್ ಆಯೋಗವನ್ನು ನೇಮಕ ಮಾಡಿದ್ದು ನಾವೇ. ಆಮೇಲೆ ನಮ್ಮ ಸರ್ಕಾರದ ಅವಧಿ ಮುಗೀತು. ಆಮೇಲೆ ಜಯಪ್ರಕಾಶ್ ಹೆಗ್ಡೆ ಅವರು ಅವರು ಆ ಸಮಿತಿಯ ಅಧ್ಯಕ್ಷರಾಗಿದ್ದರು. ಅವರು ವರದಿ ಕೊಟ್ಟಿದ್ದಾರೆ. ಕಾಂತರಾಜ್ ಅವರು ರೆಕಮೆಂಡೇಷನ್ಸು ಇದೆ. ಆಮೇಲೆ ಆ ಸಮಿತಿಯ ಸದಸ್ಯರುಗಳು ಎಲ್ಲ ಬಿ ಜೆ ಪಿ ನಾಮಿನೀಸೆ. ಯಾರು ಕಾ ವರದಿ ಇದೆಯಲ್ಲ, ಆಯೋಗದ ಅಧ್ಯಕ್ಷರು ಮತ್ತು ಆಯೋಗದ ಸದಸ್ಯರೆಲ್ಲರೂ ಕೂಡ ಬಿ ಜೆ ಪಿಯವರೇ. ಬಿ ಜೆ ಪಿಯವ್ರ ಕಾಲದಲ್ಲೇ ಅದನ್ನು ಅಕ್ಸೆಪ್ಟು ಮಾಡ್ಕೊಂಡಿದ್ದಾರೆ. ಇಂಟ್ರೀಮ್ ರಿಪೋರ್ಟು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಈಗ ಕೆಲವು ಸಮಾಜಗಳು ನಮ್ಮದು ಕಡಿಮೆ ಇದೆ ಜನಸಂಖ್ಯೆ ಅಂತ ಹೇಳ್ತಾರೆ. ಈಗ ನೂರಾರು ಜಾತಿಗಳಿದೆ ನಮ್ಮ ರಾಜ್ಯದಲ್ಲೂ ಇದೆ, ದೇಶದಲ್ಲೂ ಇದೆ. ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಇದುವರೆಗೂ ಕೂಡ ತೊಂಬತ್ತೊಂದು ವರ್ಷದಿಂದ ಜಾತಿ ಗಣತಿ ಆಗದೇ ಇರೋದ್ರಿಂದ ಆ್ಯಕ್ಯುರೇಟಾಗಿ ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ನಮಗೆ ಹತ್ತು ಲಕ್ಷ ಇದೆ, ಇಪ್ಪತ್ತು ಲಕ್ಷ ಇದೆ, ಮೂವತ್ತು ಲಕ್ಷ ಇದೆ, ಒಂದು ಕೋಟಿ ಇದೆ, ಒಂದೂವರೆ ಕೋಟಿ ಇದೆ ಅಂತ ಹೇಳ್ತಾರೆ. ಆ ಥರ ಲೆಕ್ಕ ಹಾಕಿದ್ರೆ ಒಂದು ಹದಿನೈದು ಇಪ್ಪತ್ತು ಕೋಟಿ ಆಗ್ಬಿಡುತ್ತೆ ರಾಜ್ಯದ ಜನಸಂಖ್ಯೆ. ಈಗ ತಾನೇ ವರದಿ ಕ್ಯಾಬಿನೆಟ್ಟಲ್ಲಿ ಮತ್ತೆ ಎರಡನೇ ತಾರೀಕು ನಮ್ಮ ಅಭಿಪ್ರಾಯ ಕೊಡಿ ಅಂತೇಳಿ ಬ ಬರವಣಿಗೆನೆಲ್ಲ ಕೊಡಿ ಅಂತ ಹೇಳಿದ್ದಾರೆ.
ನಿನ್ನೆ ಸಭೆ ಆಯಿತು
ಅದಾದಮೇಲೆ ವಿಧಾನಸಭೆಗೂ ಕೂಡ ಬರುತ್ತೆ, ಇದು ವಿಧಾನ ಪರಿಷತ್ತಿಗೆ ಬರುತ್ತೆ, ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ. ಪಬ್ಲಿಕ್ ಡಾಕ್ಯುಮೆಂಟ್ ಆದಮೇಲೆ ಏನಾದರೂ ನ್ಯೂನತೆಗಳಿದ್ದರೆ ಸರಿ ಮಾಡ್ಕೊಳ್ಳೋವಂಥ ಕೆಲಸವನ್ನು ಮಾಡ್ಬೋದು.
ಸರ್, ನಿನ್ನೆ ಸಭೆ ಆಯಿತು ಸರ್. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು ಸರ್ ಇದ್ರ ಬಗ್ಗೆ?
ನೆನ್ನೆ ಸಭೆಯಲ್ಲಿ ಇದೇ ಚರ್ಚೆ ಆಗಿದ್ದು, ಇದೇ ಚರ್ಚೆ ಆಯಿತು. ಆಮೇಲೆ ಈಗ ಅದನ್ನು ಪಬ್ಲಿಕ್ ಒಂದ್ಸಲಿ ಡಾಕ್ಯುಮೆಂಟ್ ಆದಮೇಲೆ ತಾಲೂಕುವಾರು ಜಿಲ್ಲಾವಾರು ಅದನ್ನು ಪಬ್ಲಿಷ್ ಮಾಡ್ತಾರೆ ಅನಿಸುತ್ತೆ. ಮಾಡಿದಾಗ ಏನಾಗುತ್ತೆ, ಲೋಪದೋಷಗಳಿದ್ರೆ ಸರಿ ಮಾಡ್ಕೋಬೋದು. ಈಗ ನಮ್ಮ ಇವರು ಚುನಾವಣೆ ಆಯೋಗದವರು ವೋಟ್ರ್ ಲಿಸ್ಟ್ ರೆಡಿ ಮಾಡ್ತಾರೆ. ವೋಟ್ರ್ ಲಿಸ್ಟ್ ರೆಡಿ ಮಾಡಿಬಿಟ್ಟು ಅದನ್ನು ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿ ಇದರಲ್ಲಿ ಅದು ನಿಮ್ಮ ಹೆಸರು ಸೇರಿದೆಯೋ ಇಲ್ವೋ ಸೇರಿಸ್ಕೊಳ್ಳಿ, ಅಡ್ರೆಸ್ ಚೇಂಜ್ ಇದೆಯಾ ಬದಲಾಯಿಸ್ಕೊಳ್ಳಿ, ಅಥವಾ ಯಾರಾದ್ರು ತೀರೋಗಿದ್ದರೆ ಅದನ್ನು ಡಿಲೀಟ್ ಮಾಡಿ, ಅಥವಾ ಒಂದು ಎರಡು ಕಡೆ ಹೆಸರಿರುತ್ತೆ ಒಂದು ಕಡೆ ಸೇರಿಸಿ ಅಂತ ಚುನಾವಣೆ ಆಯೋಗದವರು ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಕೊಡ್ತಾರಲ್ಲ, ಆ ರೀತಿ ಪಬ್ಲಿಕ್ ಮಾಡಿದ್ರೆ ಎಲ್ಲಿ ಅನ್ಯಾಯ ಆಗಿದೆ, ಅಕಸ್ಮಾತ್ ಅವ್ರ ಹೆಸರು ಬಿಟ್ಟೋಗಿದ್ದರೆ ಸೇರಿಸುವಂಥ ಕೆಲಸ ಮಾಡ್ಬೋದು.
ಕಾಂಗ್ರೆಸ್ ಪರವಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಬಿಜೆಪಿ ಸಾಕಷ್ಟು ಆರೋಪ ಮಾಡ್ತಾರೆ ಅಂತ.
ಈಗ ಒಂದು ನಿಮಿಷ, ಈ ಆಯೋಗ ಯಾರ್ದಪ್ಪ? ಜಯಪ್ರಕಾಶ್ ಹೆಗ್ಡೆ ಅವರು. ಅದಕ್ಕೆ ಮುಂಚೆ ಕಾಂತರಾಜ್ ಇದ್ದರು. ಆಯೋಗದ ಸದಸ್ಯರೆಲ್ಲರೂ ಕೂಡ ಬಿ ಜೆ ಪಿಯವರೇ. ಆಮೇಲೆ ಅವರು ಒಂದ್ಸಲಿ ಕೊಟ್ಟ ಮೇಲೆ ಅದನ್ನು ಸೀಲ್ ಮಾಡಿ ಟ್ರೆಜರಿಯಲ್ಲಿ ಇಟ್ಬಿಟ್ಟಿದ್ರು. ಆ ಕ್ಯಾಬಿನೆಟ್ ಮೀಟಿಂಗು ಕೂಡ ತಂದಾಗ ಸೀಲ್ ಆಗಿತ್ತು. ನಮ್ಮ ಎದುರಲ್ಲೇ ವಿಡಿಯೋ ಮಾಡಿ ಓಪನ್ ಮಾಡಿದ್ರು. ಕಾಂಗ್ರೆಸ್ ಪರನೂ ಇಲ್ಲ, ಬಿ ಜೆ ಪಿ ಪರನೂ ಇಲ್ಲ, ಜೆ ಡಿ ಎಸ್ ಪರನೂ ಇಲ್ಲ ಅಲ್ವಾ? ಏನಾದರೂ ನ್ಯೂನತೆಗಳಿದ್ರೆ ಸರ್ ಮಾಡ್ಕೋಬೋದು.
ವಿಶೇಷವಾಗಿ ಒಕ್ಕಲಿಗರು, ಲಿಂಗಾಯತ ಮತ್ತು ರೆಡ್ಡಿ ಸಮುದಾಯದ ಸರ್ ಸಾಕಷ್ಟು ಸಂಖ್ಯೆ ಕಡಿಮೆ ಇದೆ ಅಂತ ಸಾಕಷ್ಟು ಆರೋಪ.
ಈಗ ಒಂದು ನಾನು ನಾನು ಈಗ ಇನ್ನೊಂದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಆಗಿದ್ದು, ಅಲ್ಲಿಂದ ಆಚೆ ನಮ್ಮ ಸಮುದಾಯದವರು ಕೂಡ ಯಾವತ್ತೂ ಜನತೆ ಗಣ ಜನಗಣತಿ ಮಾಡಿರಲಿಲ್ಲ.
ಮತ್ತು ತಾವು ಸಮುದಾಯದ ನಾಯಕರಾಗಿದ್ದಾರೆ ರಾಮಲಿಂಗಾರೆಡ್ಡಿ ಅವರು ಕೂಡ.
ನಮ್ಮ ಸಮುದಾಯದವರು ಕೂಡ ಯಾವತ್ತೂ ಜನಗಣತಿ ಮಾಡಿಲ್ಲ. ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀವಿ. ಅವ್ರ ಹತ್ರ ಏನೋ ದಾಖಲೆ ಇದ್ದರೆ ನಮ್ಮ ಸಂಖ್ಯೆ ಇನ್ನೂ ಜಾಸ್ತಿ ಇದೆ, ಇವತ್ತೇನು ಆಯೋಗದ ವರದಿಗಿಂತ ಜಾಸ್ತಿ ಇದೆ ಅಂತೇಳಿದರೆ ನಾವು ಸರ್ಕಾರಕ್ಕೆ ವಿತ್ ಡಾಕ್ಯುಮೆಂಟ್ ಕೊಟ್ಟರೆ ಸರ್ ಮಾಡ್ತಾರೆ.
ಬೆಲೆ ಏರಿಕೆ ವಿರುದ್ಧ ಏನು ಬಿಜೆಪಿಯವರು ಸಾಕಷ್ಟು ಪ್ರತಿಭಟನೆ ಸರ್, ಜನಾಕ್ರೋಶ ಚಳವಳಿ ಮಾಡ್ತಾ ಇರೋಂಥದ್ದು, ಇದ್ರ ಬಗ್ಗೆ ಸರ್.
ನೆನ್ನೆ ಹೇಳಿದೆ, ಬಿ ಜೆ ಪಿಯವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಇದ್ದರೆ ನಮ್ಮ ವಿರುದ್ಧ ಅಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಅಲ್ಲ, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು. ಪೆಟ್ರೋಲು, ಡೀಸೆಲ್ಲು, ಗ್ಯಾಸು, ಗಾಳಿ, ಬೆಳಕು ಎರಡು ಬಿಟ್ಟರೆ ಉಳಿದಿರ್ತ ಉಳಿದಿರ್ತಕ್ಕಂಥ ಎಲ್ಲ ವಸ್ತುಗಳಿಗೆ ಜಿ ಎಸ್ ಟಿ ಹಾಕಿರೋದು ಯಾರು ದೇಶದಲ್ಲಿ? ಬಿ ಜೆ ಪಿ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಅಲ್ವಾ? ಮಕ್ಕಳ ಬಳಪ ಕೂಡ, ಬಳಪ, ಪೆನ್ಸಿಲ್ಲು, ಪುಸ್ತಕ ಎಲ್ಲದಕ್ಕೂ ಜಿ ಎಸ್ ಟಿ, ಕಡಲೆಪುರಿಗೂ ಜಿ ಎಸ್ ಟಿ, ಹಾಲ್ಗೂ ಜಿ ಎಸ್ ಟಿ, ಮೊಸರಿಗೂ ಜಿ ಎಸ್ ಟಿ. ಯಾವುದಕ್ಕೆ ಬಿಟ್ಟಿದ್ದಾರೆ ನಮ್ಮ ದೇಶದಲ್ಲಿ ಜಿ ಎಸ್ ಟಿ? ಎಲ್ಲದಕ್ಕೂ ಜಿ ಎಸ್ ಟಿ ಹಾಕಿದ್ದಾರೆ, ಗಾಳಿ ಬೆಳಕು ಎರಡು ಬಿಟ್ಟು. ನಮ್ಮ ವಿರುದ್ಧ ಯಾಕೆ ಹೋರಾಟ ಮಾಡಬೇಕು? ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿ ಬಿ ಜೆ ಪಿಯವರು. ಅಥವಾ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗುತ್ತಲ್ಲ, ಯಾವುದೋ ನೆಲ ಜಲ ಭಾಷೆ ಬಗ್ಗೆ ನಮಗೆ ಪ್ರತಿ ವರ್ಷ ಐದು ಲಕ್ಷ ಕೋಟಿ ಜಿ ಎಸ್ ಟಿ ಹೋಗುತ್ತೆ. ಎಷ್ಟು? ಐದು ಲಕ್ಷ ಕೋಟಿ. ಅದರಲ್ಲಿ ಕೊಡೋದು ನಮ್ಗೆ ಹದಿಮೂರು ಪರ್ಸೆಂಟು, ಐವತ್ತು ಸಾವಿರ ಕೋಟಿ ಕೊಡ್ತಾರೆ. ಅದ್ರ ವಿರುದ್ಧ ಹೋರಾಟ ಮಾಡಲಿ.
ರಾಜ್ಯದಲ್ಲಿ ಸ್ಕೀಮ್ಗಿಂತ ಸ್ಕ್ಯಾಮ್ ನಡೀತದೆ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡಿರ್ತದೆ ನಿನ್ನೆ.
ಅವರು ಸ್ಕ್ಯಾಮ್ ಲೀಡರ್ಸು ಬಿ ಜೆ ಪಿಯವರು. ಅದರಿಂದ ಅವ್ರ ಬಾಯಲ್ಲಿ ಸ್ಕ್ಯಾಮ್ ಅನ್ನೋದು ಬಿಟ್ಟರೆ ಬೇರೆ ಏನೂ ಬರಲ್ಲ. ಅವರೇ ಸ್ಕ್ಯಾಮ್ ಲೀಡರ್ಸು. ಆದರೆ ಅಶೋಕ್ ಅವರೊಬ್ಬರೇ ಅಲ್ಲ, ಬಿಡೀ ಬಿ ಜೆ ಪಿಯವರೇ ಸ್ಕ್ಯಾಮ್ ಲೀಡರ್ಸು
ಟೋಟಲಾಗಿ.
ಟೋಟಲ್ ಆಗಿ.
Thank you sir.